Jagalur ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗ ತಾಲೂಕಿನ ಸಿದ್ದಿಹಳ್ಳಿ ಗ್ರಾಮದ ಬಾಣಂತಿ ಸಾವಿಗೆ ನ್ಯಾಯ ಒದಗಿಸುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಕನ್ನಡಪರ ಹಾಗೂ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಗ್ರಾಮಸ್ಥರು ಅನಿರ್ದಿಷ್ಟ ಅವಧಿ ಮುಷ್ಕರ ಮಂಗಳವಾರ ನಡೆಸಿದರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ವಿಶ್ವನಾಥ್ ಹಾಗೂ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಷಣ್ಮುಖಪ್ಪ ಭೇಟಿ ನೀಡಿ ಪ್ರತಿಭಟನಾಕಾರರಿಂದ ಮನವಿ ಸ್ವೀಕರಿಸಿದರು.
ಸೆಂಟ್ರಿ ಬಾ ಸೆಂಟ್ರಿ.
ಇದೇ ವೇಳೆ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ಕುಬೇಂದ್ರಪ್ಪ ಮಾತನಾಡಿ, ತಾಲೂಕಿನ ಸಿದ್ದಿಹಳ್ಳಿ ಗ್ರಾಮದ ದಲಿತ ಮಹಿಳೆ ಸುಚಿತ್ರ ಹೆರಿಗೆಗಾಗಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ಒಳರೋಗಿಯಾಗಿ ಸೆಪ್ಟೆಂಬರ್ 15ರಂದು ದಾಖಲೆಯಾಗಿದ್ದರು. ಅದೇ ದಿನದಂದು ಹೆರಿಗೆಯಾಗುತ್ತದೆ, ಸಾಮಾನ್ಯ ಹೆರಿಗೆ ಸಾಧ್ಯವಿಲ್ಲ ಎಂಬ ಮಾಹಿತಿ ಇದ್ದರೂ ದಾದಿಯರು ವೈದ್ಯರಿಗೆ ತಿಳಿಸದೆ ಫಾರ್ಸೆಪ್ ಹೆರಿಗೆ ಮಾಡಿಸಿದ ಪರಿಣಾಮ ತೀವ್ರ ರಕ್ತಸ್ರಾವ ಉಂಟಾಗಿ ಹೆಚ್ಚಿನ ಚಿಕಿತ್ಸೆಗೆ ದಾವಣಗೆರೆ ಆಸ್ಪತ್ರೆಗೆ ರವಾನಿಸಲಾಗುತ್ತದೆ. ಅಲ್ಲಿಯೂ ಚಿಕಿತ್ಸೆ ಫಲಕಾರಿಯಾಗದೆ 2 ದಿನಗಳ ನಂತರ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಇದಕ್ಕೆ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯವೇ ಕಾರಣ. ವೈದ್ಯರ ವಿರುದ್ಧ ಕೂಡಲೇ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ದಿನಾಂಕ 15/9/2024ರಂದು ತೊರೆಸಿದ್ದಿಹಳ್ಳಿ ಗ್ರಾಮದಿಂದ ಒಂದು ಹೆಣ್ಮಗಳನ್ನ ಆರ್ ಸುಚಿತ್ರ ಅನ್ನೋ ಒಂದು ಹೆಣ್ಮಗಳನ್ನ ಕರ್ಕೊಂಬಂದು ಇಲ್ಲಿ ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡಿದ ಒಂದು ನಂತರ ಸಂಜಯ್ ಅಮ್ಮ ಡಾಕ್ಟ್ರು ಮತ್ತು ಸಿಬ್ಬಂದಿ ವರ್ಗದವರು ಆಪ್ರೇಷನ್ ಮಾಡಿ ಮಗುನ ಕಡೆಗೆ ತೆಗೆದು ನಂತರ ಒಂದು ಬ್ಲೀಡಿಂಗ್ ಆದ ತಕ್ಷಣ ಇಲ್ಲಿಂದ ದಾವಣಗೆರೆ ರೆಫರ್ ಮಾಡ್ತಾರೆ. ರೆಫರ್ ಮಾಡಿದ ತಕ್ಷಣ ಅಲ್ಲಿ ಮತ್ತೆ ಗರ್ಭಕೋಶ ಆಪ್ರೇಷನ್ ಮಾಡ್ತಾರೆ. ಸೊ ಈ ಆಪ್ರೇಷನ್ನಲ್ಲಿ ಇವರು ಸರಿಯಾಗಿ ಸಿಬ್ಬಂದಿಗಳು ಕೆಲಸ ಮಾಡೋದಿಲ್ಲ. ಇದೇ ಥರ ಒಂದು 10 ರಿಂದ 15 ಸಾವುಗಳು ಈ ಆಸ್ಪತ್ರೆಯಲ್ಲಿ ಆಗಿದೆ. ಸೊ ಈ ಮಹಿಳೆಯರ ಸಾವಿಗೆ ಯಾರು ಹೊಣೆ? ಒಂದು 15ರಿಂದ 20 ವರ್ಷ ಡಾಕ್ಟ್ರ್ ಇಲ್ಲೇ ಮೊಕ್ಕ ಮೂಡಿದ್ದಾರೆ. ಸೊ ಹಂಗಾಗಿ ಈ ಮಹಿಳೆಯರ ಒಂದು ಹೆರಿಗೆ ಡಾಕ್ಟ್ರನ್ನು ಈ ಕೂಡಲೇ ವಜಾ ಮಾಡಿ ನಮ್ಮ ಒಂದು ಆರ್ ಸುಚಿತ್ರ ಅವರಿಗೆ ಒಂದು ಏನು ಒಂದು ಸೂಕ್ತವಾದ ನ್ಯಾಯ ದೊರಕಿಸಿ ಕೊಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾರೆ.
ಇನ್ನು ರಾತ್ರಿಯಾದರೂ ಕೂಡ ಪ್ರತಿಭಟನಾಕಾರರು ಅಲ್ಲೇ ವಾಸ್ತವ್ಯ ಹೂಡಿ ವೈದ್ಯರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುವ ಮೂಲಕ ಅಲ್ಲೇ ಮಲಗುವ ಮೂಲಕ ಅನಿರ್ದಿಷ್ಟ ಅವಧಿ ಮುಷ್ಕರ ಮುಂದುವರಿಸಿದ್ದಾರೆ.
ಸಂಘರ್ಷ ಸಮಿತಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಆರ್ ಸುಚಿತ್ರ ಅವರ ಸಾವಿಗೆ ಕಾರಣರಾದ ವೈದ್ಯರನ್ನು ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಈ ಸಂದರ್ಭದಲ್ಲಿ ಸಂಘಟನೆಯ ಮುಖಂಡರಾದ ಪ್ರಕಾಶ್, ನಾಗರಾಜ್, ಮಹಾಂತೇಶ್, ಪ್ರವೀಣ್, ರಮೇಶ್, ರವಿ, ತಿಪ್ಪೇಶ್, ರುದ್ರಪ್ಪ, ಪಾಂಡು, ವಕೀಲ ಹನುಮಂತಪ್ಪ, ಯಲ್ಲಪ್ಪ, ನಿಂಗಪ್ಪ ಸೇರಿದಂತೆ ಕನ್ನಡ ಪರ ಹಾಗೂ ವಿವಿಧ ಪರ ಸಂಘಟನೆಯ ಪದಾಧಿಕಾರಿಗಳು ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.